ಅದು ಆ್ಯಕ್ಚುಲಿ ನಾನು ಬರೋವಾಗ ಕಾಲ್ ಬಂದಾಗ ಆ ಪ್ರೋಗ್ರಾಮ್ ಫಾರ್ಮ್ಯಾಟ್ ಹೇಗಿರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅದು ಗೇಮ್ಸ್ ಆಡಿಸ್ತೀವಿ ಹಾಗೆ ಹೇಗೆ ಅಂದರು. ನಾನು ಸೂಪರ್ ಮಿನಿಟ್ ಮಾಡಿದ್ದೆ ಕಲರ್ಸಲ್ಲಿ.
ಹಾ ಹಾ.
ನಾ ಒಂದು ನ್ಯೂಸ್ ಏಯ್ಟೀನಲ್ಲಿರುವಾಗ ನಾನೇ ಕ್ಯಾಪ್ಟನ್ ಆಗಿದ್ದೆ.
ಹ್ಮ್.
ಸೂಪರ್ ಮಿನಿಟ್ ಮಾಡಿದ್ರಿಂದ ಓ ಆ ಥರ ಗೇಮ್ಸ್ ಅನ್ನೋದೇ ಮೈಂಡ್ಸೆಟ್ಟಲ್ಲಿ ಇದ್ದೆ ಹೊರತು ನನ್ಗೆ ಈ ಈ ಥರ ಡಾನ್ಸ್ ಇರುತ್ತೆ, ಇಷ್ಟೊಂದು ಎಂಟರ್ಟೈನ್ಮೆಂಟ್ ಅಂತ ಗೊತ್ತಿರಲಿಲ್ಲ.
ಹ್ಮ್.
ಬಂದು ನೋಡ್ತೀನಿ ಎಂಟ್ರಿ ಡ್ಯಾನ್ಸು ಹಾಗೆ ಹೇಗೆ ಅಂತ ಸಿಕ್ಕಾಬಟ್ಟೆ ಖುಷಿ.
ಆ.
ಅದರಲ್ಲೂ ಮಗನ ಜೊತೆ ಸ್ಟೇಜ್ ಹಂಚ್ಕೊಳ್ಳೋದಕ್ಕೆ ತುಂಬ ಜನಕ್ಕೆ ಸಿಗಲ್ಲ.
ಹ್ಮ್.
ನಾನು ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರುವಂಥ ಒಂದು ಪ್ರೋಗ್ರಾಮ್ ಅಂದರೆ ನನ್ನಮ್ಮ ಸೂಪರ್ ಸ್ಟಾರ್, ಈವನ್ ಗಿಚ್ಚಿ ಗಿಲಿಗಿಲಿ.
ನನ್ನಮ್ಮ ಸೂಪರ್ ಸ್ಟಾರ್.
ಬಟ್ ನನ್ನಮ್ಮ ಸೂಪರ್ ಸ್ಟಾರ್ ಯಾಕೆ ಸ್ಪೆಷಲ್ ಅಂದರೆ ಮಕ್ಕಳ ಜೊತೆ ನಾವು ಸ್ಟೇಜ್ ಹಂಚ್ಕೊಂಡಿದ್ದೀವಿ, ಅದನ್ನು ಯಾವ ತಾಯಿ ಕೂಡ ಮರೆಯಲ್ಲ, ಲೈಫ್ ಲಾಂಗ್ ಮರೆಯಲ್ಲ. ಅವನ ಜೊತೆ ಡ್ಯಾನ್ಸ್ ಮಾಡಿದ್ದೀನಿ, ತುಂಬ ಮೆಮೊರೀಸ್ನ ಶೇರ್ ಮಾಡ್ಕೊಂಡಿದ್ದೀವಿ, ಎಮೋಷ್ನಲ್ ಆಗಿದ್ದೀವಿ, ಗೇಮ್ಗಳಾಗಿದ್ದೀವಿ. ಅವರೆಲ್ಲ ನಮ್ದೇನಿದೆ ಸಣ್ಣ ಪುಟ್ಟ ಹುಳುಕು ಅದನ್ನೆಲ್ಲ ಸ್ಟೇಜ್ ಮುಂದೆ ಹೇಳ್ಬಿಟ್ಟಿದ್ದಾರೆ, ಮುದ್ದೆ ಗಂಟಾಗಿ ಮಾಡ್ತಾಳೆ ಹಂಗೆ ಹಿಂಗೆ ಅಂತೆಲ್ಲ. ಸೊ ಅದೆಲ್ಲ ತುಂಬಾ ಗೋಲ್ಡನ್ ಮೆಮೊರೀಸ್, ಅದು ತುಂಬ ಕನೆಕ್ಟ್.
ಖಂಡಿತ.
ನಾನು ನಿನ್ನೆ ಕೂಡ ಗ್ರಂಥಿಗೆ ಹೇಳ್ತಿದ್ದೆ, ಅದು ಪ್ರೋಗ್ರಾಮ್ ಮುಗಿದು ಒನ್ ಇಯರ್ ಆಗ್ತಾ ಬಂತು, ಆದ್ರೂ ಜನ ಮರ್ತೇ ಇಲ್ಲ ಮಕ್ಕಳನ್ನ.
ಹ್ಮ್.
ನಾನು ಗಿಚ್ಚಿ ಗಿಲಿಗಿಲಿ ಮಾಡಿದ್ದೀನಿ, ನ್ಯೂಸ್ anchor ಆಗಿ ಹತ್ತು ಹನ್ನೆರಡು ವರ್ಷ ಇದ್ದೀನಿ, ಆದರೂ ನನಗೆ ನಿನ್ನೆ ಯಾರೋ ಸಿಕ್ಕಿ ನೀವು ಗ್ರಂಥವ್ರಮ್ಮ ಅಲ್ವಾ, ಗ್ರಂಥವ್ರಮ್ಮ.
ಹಾ.
ನಿಜವಾಗ್ಲೂ ಮಕ್ಕಳು ಎಷ್ಟು ಕನೆಕ್ಟ್ ಆಗಿಬಿಟ್ಟಿದ್ರು ಅಂದರೆ ನಿಜವಾಗ್ಲೂ ತುಂಬ ಒಳ್ಳೆ ಪ್ರೋಗ್ರಾಮ್.
ಹ್ಮ್.
ಅದು ಬೇರೆ ಸೂಪರ್ ಹಿಟ್ ಆಗೋಯ್ತು, highest rated T R P.
ಹೌದು.
ನಮ್ಗೆ ಅದೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗಲ್ಲಿ, ಯಶು, ವಿಂದ್ಯಾ, ತನು, ಸುಪ್ರೀತಕ್ಕ, ಪುನೀತಾ, ತುಂಬ ಜನ ನಂಗೆ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು. ಸೊ ಅದಂತೂ ಗೋಲ್ಡನ್ ಮೆಮೊರೀಸ್ ನನ್ನಮ್ಮ ಸೂಪರ್ ಸ್ಟಾರ್.
ನೀವು ಗ್ರಂಥ ಬಗ್ಗೆ ಹೇಳ್ತಿದ್ರಿ, ಅವನು ಈ ಗೇಮ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ಆ್ಯಂಡ್ ಅವನಲ್ಲಿ ನೀವು ಕಂಡಂತಹ ಗ್ರೋತ್ ಇವಾಗ ನೀವು ನೆನ್ಸ್ಕೊಂಡ್ರೆ ನಿಮ್ಗೆ ಹೆಂಗೆ ಅನ್ಸುತ್ತೆ?
ಹ್ಞೂ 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 ಹೌದು ಹೌದು. ಅಯ್ಯೋ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನನಗೆ ಗೊತ್ತಿರಲಿಲ್ಲ ಗ್ರಂಥು ಆ್ಯಕ್ಟಿಂಗ್ ಮಾಡ್ತಾನೆ, ಅವ್ನು ಡಾನ್ಸ್ ಮಾಡ್ತಾನೆ, ಅವನ ಕೆಪಾಸಿಟಿ ಏನಂತ ನನಗೆ ಗೊತ್ತಿರಲಿಲ್ಲ. ನಾನು ಯಾವಾಗಲೂ ಅವನು ಕ್ರಿಕೆಟ್ ಆಡ್ತಾ ಇದ್ದ ಅಲ್ಲಿಗಿಂತ ಬರೋಕ್ಕಿಂತ ಮುಂಚೆ, ಇವನ್ನ ಕ್ರಿಕೆಟರ್ ಮಾಡೋಣ, ಅವನಿಗೂ ಕ್ರಿಕೆಟ್ ಇಂಟ್ರೆಸ್ಟ್ ಇತ್ತು.
ಹ್ಮ್. ಹಾ.
ಅವಾಗ ಕೇಳಿದಾಗ ನಾನು ಕ್ರಿಕೆಟರ್ ಆಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಕ್ರಿಕೆಟಲ್ಲಾದರೂ ಇದು ಮಾಡ್ಬಿಡೋಣ ಅಂತ ಕೋಚಿಂಗ್ ಎಲ್ಲ ಅಲ್ಲಿ ಕಳಿಸ್ತಾ ಇದ್ದೆ. ಇಲ್ಲಿ ಬಂದಾಗ ನಿಜವಾಗ್ಲೂ ನಾನು ಏನು ಅನ್ಕೊಂಡು ಬಂದೆ ಅಂದರೆ, ನಾನು ಹನ್ನೆರಡು ವರ್ಷ ನ್ಯೂಸ್ ಮಾಡಿರೋಳು, ನಾನೇನೋ ದಬಾಕ್ಬಿಡ್ತೀನಿ, ಇವನ್ ಪಾಪ ಮನೇಲೇ ಇದ್ದ, ಇವನಿಗೇನೋ ಸ್ಟೇಜ್ ಫಿಯರ್ ಇರುತ್ತೆ, ಏನಪ್ಪ ಮಾಡೋದು ಅಂದರೆ ನಮ್ಮನ್ನು ಮೀರ್ಸ್ ಹೋಗ್ಬಿಟ್ರು, ನಾನು ಇವನಿಗೆ ಹೆಂಗಪ್ಪ ಮ್ಯಾಚ್ ಆಗೋದು ಅನ್ನೋ ರೀತಿ.
ಹ್ಮ್. <laughs>
ಯಾಕಂದರೆ ಮಕ್ಕಳಿಗೆ ಸ್ಟೇಜ್ ಫಿಯರ್ ಅನ್ನೋದಿರಲ್ಲ.
<laughs> ಹೌದು.
ಈಗ ಎದುರುಗಡೆ ನಮಗೆ ತಾರಮ್ಮ, ಅನು ಮ್ಯಾಮು, ಸುಜಾ ಇವ್ರನ್ನೆಲ್ಲ ನಾವು ನೋಡ್ಕೊಂಡು ಬಂದಿದೀವಿ, ಅವ್ರು ಸೆಲೆಬ್ರಿಟೀಸ್ ಅಪ್ಪ, ಅವ್ರ ಮುಂದೆ ಮಾಡೋದು ಹೆಂಗೆ, ಇವ್ರಿಗೆ ಗೊತ್ತಿಲ್ಲ ಇನ್ನು ಅವ್ರು ಯಾರು, ಏ ಮಾಡೋಣ ಅಂತ ಎಲ್ಲ ಮಕ್ಕಳು ಸ್ಟೇಜೇ ಫಿಯರ್ ಆಗಬೇಕು ಆ ಲೆವೆಲ್ಗೆ.
ಹ್ಮ್. <laughs> ಆ.
ಈಗ ಅವ್ನು ಯಾರಾದರೂ ಕೇಳಿದ್ರೆ ಏನಾಗಬೇಕು ಗ್ರಂಥ್ ನೀನು ಅಂತ ಅಂದರೆ, ನಾನು ಆ್ಯಕ್ಟರ್ ಆಗಬೇಕು, ನಾನು ಹೀರೋ ಆಗಬೇಕು ಅಂತಾನೆ.
<laughs>
ಸೊ ಆ ಕಾನ್ಫಿಡೆನ್ಸ್ನ ಕೊಟ್ಟಿದ್ದು ನನ್ನಮ್ಮ ಸೂಪರ್ ಸ್ಟಾರ್.
ಖಂಡಿತ. ನಾನು ಅವನ ಜೊತೆ ಸ್ಟೇಜ್ ಹಂಚ್ಕೊಂಡಿದ್ದೀನಿ, ಅವನ ಜೊತೆ ಡ್ಯಾನ್ಸ್ ಮಾಡಿದ್ದೀನಿ ಅನ್ನೋ ಖುಷಿ ನನಗೆ.
ಎಲ್ಲ ಮಕ್ಳಿಗೂ ಫೇವ್ರೆಟ್ ಬುಜ್ಜಿ ಅಂತ ಗೊತ್ತು.
<laughs> ನಾನು ಅವನ ಜೊತೆನೂ ಡ್ಯಾನ್ಸ್ ಮಾಡಿದ್ದೀನಿ, ಹಾಗೆ ನಿಮ್ಮ ಜೊತೆನೂ ಗಿಚ್ಚಿಗಿಲಿ ಸ್ಕಿಟ್ ಮಾಡಿ.
ಯಾಕೆ
ನನ್ನ ಕ್ಲಾಸ್ಮೇಟ್ ಇವರು, by the way.
ನನ್ನ ಕ್ಲಾಸ್ಮೇಟ್ ಅಲ್ಲ, ನನ್ನ ಮಗನ ಕ್ಲಾಸ್ಮೇಟ್ ಇವರು.
<laughs> Off screen ನಾನು ಗ್ರಂಥ್ ಕ್ಲಾಸ್ಮೇಟು, ಆನ್ ಸ್ಕ್ರೀನ್ jhanvi ಅವ್ರ ಜೊತೆ ಸ್ಟೇಜ್ ಹಂಚ್ಕೊಂಡಿದ್ದು.
ಹೌದೌದು.